ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ಸರ್ಕಾರಿ ನೌಕರರ ಕುಟುಂಬ ಪಿಂಚಣಿ ಮತ್ತು ಅನುಕಂಪದ ನೌಕರಿಗೆ ಸಂಬಂಧಪಟ್ಟಂತೆ ಒಂದು ಪ್ರಕರಣದ ಬಗ್ಗೆ ನಾನು ಈ ವಿಡಿಯೋನಲ್ಲಿ ನಿಮಗೆ ಮಾಹಿತಿನ ಹಂಚ್ಕೋತಾ ಇದ್ದೀನಿ. ಸ್ನೇಹಿತರೆ, ಒಬ್ಬ ನೌಕರರ ಜೀವನದಲ್ಲಿ ನಡೀತಕ್ಕಂಥ ಒಂದು ಇನ್ಸಿಡೆಂಟ್ ಆಗಿರ್ಬೋದು ಅಥವಾ ಒಂದು ಪ್ರಕರಣ ಆಗಿರ್ಬೋದು, ಮತ್ತೊಬ್ಬರಿಗೆ ಯಾವುದೋ ಒಂದು ಸನ್ನಿವೇಶದಲ್ಲಿ ಉಪಯೋಗಕ್ಕೆ ಬರ್ಬೋದು ಅನ್ನೋ ಕಾರಣಕ್ಕೆ ನಾನು ಈ ಮಾಹಿತಿನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಯ ಅಧಿಕೃತ ಮಾಹಿತಿಯನ್ನು ನಾವು ನಮ್ಮ ಚಾನಲಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಆಗಿರ್ಬೋದು, ಸರ್ಕಾರಿ ಯೋಜನೆಗಳಿಗೆ ಸಂಬಂಧಪಟ್ಟಂಥ ಮಾಹಿತಿ ಆಗಿರ್ಬೋದು, ಹಾಗೆ ಕೆಲವೊಂದು ವಿದ್ಯಾರ್ಥಿಗಳಿಗೂ ಕೂಡ ಸಂಬಂಧಪಟ್ಟಂಥ ಅಧಿಕೃತ ಮಾಹಿತಿಗಳನ್ನು ನಾನು ನಮ್ಮ ಚಾನಲ್ನಲ್ಲಿ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಸೊ ಬನ್ನಿ ನೋಡೋಣ ಹಾಗಾದರೆ ಈ ಪ್ರಕರಣದ ಬಗ್ಗೆ ಏನು ಮಾಹಿತಿ ನಿಮಗೆ ಸಿಗುತ್ತೆ ಅಂತ. ನೋಡಿ, ಈ ಪ್ರಶ್ನೆ ಕೇಳಿರ್ತಕ್ಕಂಥದ್ದು BT Sukanya Nayak ಅಂತ ಅವರು ಕಾರವಾರದಿಂದ ಕೇಳಿರ್ತಕ್ಕಂಥದ್ದು. ಅವರ ಸಮಸ್ಯೆ ಏನಿತ್ತು ಅಂತಂದರೆ, ನೋಡಿ, ನನ್ನ ಪತಿ ಸರ್ಕಾರಿ ಕೆಲಸದಲ್ಲಿದ್ದು ನಮಗೆ ಒಂದು ಹೆಣ್ಣು ಮಗುವಿದೆ. ನನ್ನ ಪತಿಯ ದುರ್ವರ್ತನೆಯಿಂದ 2024ರ ನವೆಂಬರ್ನಲ್ಲಿ ನಾನು ವಿವಾಹ ವಿಚ್ಛೇದನಕ್ಕಾಗಿ ನ್ಯಾಯಾಲಯದ ಮೊರೆ ಹೋಗಿದ್ದೇನೆ. ಆದರೆ ಕೌಟುಂಬಿಕ ನ್ಯಾಯಾಲಯವು 2024ರ ಡಿಸೆಂಬರ್ನಲ್ಲಿ ನ್ಯಾಯಿಕ ಪ್ರತ್ಯೇಕೀಕರಣವನ್ನು 3 ತಿಂಗಳ ಮಟ್ಟಿಗೆ ಆದೇಶಿಸಿದೆ. ಏತನ್ಮಧ್ಯ ನನ್ನ ಪತಿ 2025ರ ಜನವರಿ 3ರಂದು ಹೃದಯಾಘಾತದಿಂದ ನಿಧನರಾದರು. ಈಗ ನನಗೆ ಕುಟುಂಬ ಪಿಂಚಣಿ ಹಾಗೂ ಇತರ ಆರ್ಥಿಕ ಸೌಲಭ್ಯ ಅನುಕಂಪದ ನೇಮಕಾತಿ ಲಭಿಸುತ್ತದೆಯೇ ಅಂತ ಇವರು ಕ್ವಶನನ್ನು ಕೇಳಿರ್ತಕ್ಕಂಥದ್ದು. ಸೊ ಇದು ರೀಸೆಂಟಾಗಿ ನಡೆದಿರ್ತಕ್ಕಂಥ ಪ್ರಕರಣ ಸ್ನೇಹಿತರೆ. ನೋಡಿ, 2024 ನವೆಂಬರ್ ಅಂದರೆ ಇದೇ ನವೆಂಬರ್ನಲ್ಲಿ ಅವರು ವಿವಾಹ ವಿಚ್ಛೇದನಕ್ಕಾಗಿ ಅರ್ಜಿಯನ್ನು ಹಾಕಿರ್ತಾರೆ. ಸೊ 2025ರ ಜನವರಿ 3ರಂದು ಅವರು ಅವರ ಪತಿ ನಿಧನ ಆಗಿರ್ತಾರೆ. ಹಾಗೆ 2024ರ ಡಿಸೆಂಬರ್ನಲ್ಲಿ ಅವರು ನ್ಯಾಯಿಕ ಪ್ರತ್ಯೇಕೀಕರಣವನ್ನು 3 ತಿಂಗಳ ಮಟ್ಟಿಗೆ, ಅಂದರೆ ಕೋರ್ಟ್ ಆದೇಶದ ಮೇರೆಗೆ 3 ತಿಂಗಳು ಸಪ್ರೇಟ್ ಇರ್ಬೋದು ಅಂತ ಕೋರ್ಟ್ ಆದೇಶವನ್ನು ನೀಡಿರುತ್ತೆ. ಹಾಗಾಗಿ ಅವರು ಸಪ್ರೇಟ್ ಇರ್ತಾರೆ 3 ತಿಂಗಳ ಮಟ್ಟಿಗೆ. ಸೊ ಈ ರೀತಿ ನಿಧನ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಕುಟುಂಬ ಪಿಂಚಣಿ ಆಗಿರ್ಬೋದು, ಆರ್ಥಿಕ ಸೌಲಭ್ಯ ಅಥವಾ ಅನುಕಂಪದ ನೌಕರಿ ಸಿಗ್ಬೋದೇ ಅಂತ ಅವರು ಕೇಳಿರ್ತಕ್ಕಂಥ ಪ್ರಶ್ನೆ. ಸೊ ಇದಕ್ಕೆ ಉತ್ತರವನ್ನು ನೋಡಿ ನೀವು. 2002ರ ಕರ್ನಾಟಕ ಸರ್ಕಾರ ಸೇವಾ ಅದರಲ್ಲಿ ಕುಟುಂಬ ಪಿಂಚಣಿ ನಿಯಮಾವಳಿಯ ನಿಯಮ 9B ಅಂತೆ ನ್ಯಾಯಿಕ ಪ್ರತ್ಯೇಕೀಕರಣಗೊಂಡ ಪತಿ ಅಥವಾ ಪತ್ನಿಗೆ ಕುಟುಂಬ ಪಿಂಚಣಿಗೆ ಅರ್ಹತೆ ಇರುತ್ತದೆ. ನ್ಯಾಯಿಕ ಪ್ರತ್ಯೇಕೀಕರಣದಲ್ಲಿ ನ್ಯಾಯಾಲಯದ ಅನುಮತಿ ಮೇರೆಗೆ ಪ್ರತ್ಯೇಕವಾಗಿ ಪತಿ ಪತ್ನಿ ವಾಸವಿದ್ದು ವೈವಾಹಿಕ ಸಂಬಂಧ ಹಾಗೆಯೇ ಮುಂದುವರಿದಿರುತ್ತದೆ.
ಈ ನಿಯಮದಂತೆ ಪತಿ ಅಥವಾ ಪತ್ನಿ ಮರಣವಾದಲ್ಲಿ ಉಳಿದಿರುವ ಪತಿ ಅಥವಾ ಪತ್ನಿ ತಮ್ಮ ವೈವಾಹಿಕ ಸ್ಥಾನವನ್ನು ಉಳಿಸಿಕೊಳ್ಳುತ್ತಾರೆ. ಹೀಗಾಗಿ ನೀವು ನಿಮ್ಮ ಪತಿಯವರ ಕಚೇರಿಗೆ ಅನುಕಂಪದ ನೇಮಕ, ಕುಟುಂಬ ಪಿಂಚಣಿ ಹಾಗೂ ಇನ್ನಿತರ ಆರ್ಥಿಕ ಸೌಲಭ್ಯಗಳಿಗೆ ವಾರಸುದಾರರಾಗಿ ಮನವಿ ಸಲ್ಲಿಸಬಹುದು. ಹೆಚ್ಚಿನ ವಿವರಗಳಿಗೆ ಇದೇ ಲೇಖಕರ ಕರ್ನಾಟಕ ಸರ್ಕಾರಿ ಸೇವಾ ನಿಯಮಗಳ ಪುಸ್ತಕವನ್ನು ನೋಡ್ಬೋದು ಅಂತ ಕೊಟ್ಟಿದ್ದಾರೆ. ಸೊ ಅದು ಯಾವ ಯಾವ ಲೇಖಕರು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಸೊ ಇಲ್ಲಿ ಪ್ರಕರಣದಲ್ಲಿ ಈಗ ಇವರಿಗೆ ಅನುಕಂಪದ ನೌಕರಿ ಕೂಡ ಇವರು ಅರ್ಹತೆಯನ್ನು ಪಡೆದಿರ್ತಾರೆ. ಕುಟುಂಬ ಪಿಂಚಣಿ ಆಗಿರ್ಬೋದು ಅಥವಾ ಅನುಕಂಪದ ನೌಕರಿ ಆಗಿರ್ಬೋದು ಅಥವಾ ಇನ್ನಿತರ ಸೌಲಭ್ಯಗಳಿಗೆ ಇವರು ಅರ್ಹರಾಗಿರ್ತಾರೆ ಅಂತ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಯಾಕೆಂದರೆ ಕೋರ್ಟ್ ಆದೇಶದ ಮೇರೆಗೆ ಇವರು ಸಪ್ರೇಟಾಗಿ ವಾಸ ಇದ್ದರೆ ಹೊರತು ವಿವಾಹ ವಿಚ್ಛೇದನ ಇನ್ನೂ ಪಡೆದಿರಲಿಲ್ಲ. ಸೊ ಹಾಗಾಗಿ ಇವರು ವಾರಸುದಾರರಾಗಿರ್ತಾರೆ ಅಂತ ಇಲ್ಲಿ ನೀಡಿರ್ತಕ್ಕಂಥದ್ದು. ಸೊ ಇದೊಂದು ಮಾಹಿತಿ ಉಪಯುಕ್ತ ಮಾಹಿತಿ ಅಂತ ಅನಿಸುತ್ತು ಸ್ನೇಹಿತರೆ, ಹಾಗಾಗಿ ನಿಮ್ಮ ಜೊತೆ ಇದನ್ನ ಹಂಚ್ಕೊಂಡಿದ್ದೀನಿ. ಇದೇ ರೀತಿಯ ಮತ್ತಷ್ಟು ಯಾವುದಾದ್ರೂ ನಿಮಗೆ ಗೊತ್ತಿರ್ತಕ್ಕಂಥ ಪ್ರಕರಣಗಳಿದ್ದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು ಸ್ನೇಹಿತರೆ. ಅದು ಮತ್ತೊಬ್ಬರಿಗೆ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇರೋದು. ಸೊ ಮತ್ತಷ್ಟು ಮುಂದಿನ ವೀಡಿಯೋನಲ್ಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.